ಬಿಡ್ತೀನಿ ದಯವಿಟ್ಟು ಅವ್ರ ಮಾತಿಗೋಸ್ಕರ ನೀವೆಲ್ಲರೂ ಕಾಯ್ತಾ ಇದ್ದೀರಾ ಅಂತ ಗೊತ್ತು ದಯವಿಟ್ಟು ಸರ್ ಮೊದಲಿಗೆ ಈ ವೇದಿಕೆಗೆ ನಿಮ್ಗೆ ಸ್ವಾಗತ ಕೋರ್ತಾ ಹುಟ್ಟು ಹಬ್ಬದ ಶುಭಾಶಯಗಳು ಸರ್ ಅವರೆಲ್ಲರ ಪರವಾಗಿ ನಾನು ಹೇಳ್ತಾ ಇದ್ದೀನಿ ಹಾಗೆ ಹುಟ್ಟು ಹಬ್ಬದ ಈ ಸುದಿನ ನಿಮ್ಮ ಹುಟ್ಟು ನನ್ನನ್ನು ಸೇರಿಸಿ ನಿಮ್ಮನ್ನು ಆರಾಧಿಸುವಂಥ ಪ್ರತಿಯೊಬ್ಬ ಅಭಿಮಾನಿ ಬಳಗಕ್ಕೂ ದೊಡ್ಡ ಹಬ್ಬ ಹಾಗಾಗಿ ಹರಿಹರ್ಪುರದ ಶಾರದಾ ಮಠದಿಂದ ನೀವು ಆರೋಗ್ಯವಾಗಿರಬೇಕು ಚೆನ್ನಾಗಿರಬೇಕು ಅಂತ ಒಂದು ಒಳ್ಳೆ ಪೂಜೆ ಮಾಡಿಸಿ ಪುರೋಹಿತರು ಬಳಗ ಬಂದಿದ್ದಾರೆ ನಿಮ್ಗೆ ಆಶೀರ್ವಾದ ಮಾಡೋದಕ್ಕೆ ಮೊದಲಿಗೆ ಅದಾದ ನಂತರ ಕಾರ್ಯಕ್ರಮ ಶುರು ಮಾಡೋಣ सविता पश्चाता आत् सविता पुरस्ता आत् सविता कराता आत् सविता तराता आत् सविता नःसवता सर्वता आतिं सविता न आरासतां दीर्थमायु शतमानं भवति शताय पुरशतेन्द्रिय आयुष्येवेन्द्रियै प्रतिष्ठति ಸರ್ ಧನ್ಯವಾದಗಳು ಸರ್ ಹಾಗೆ ಜಯನಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶ್ರೀ ಸಿ ಕೆ ರಾಮಮೂರ್ತಿ ಸರ್ ಬಿ ಸೋಮಶೇಖರ್ ಸರ್ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು ಹಾಗೆ ಶ್ರೀ ಮಂಜುನಾಥ್ ರೆಡ್ಡಿ ಅವರು ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು ಇವರೆಲ್ಲರೂ ಕೂಡ ಸರ್ಗೆ ವಿಶ್ ಮಾಡೋದಕ್ಕೋಸ್ಕರ ಈ ವೇದಿಕೆಗೆ ಆಗಮಿಸಿದ್ದಾರೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಹಾಗೆ ಇವತ್ತಿನ ಈ ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಆರ್ಗನೈಸ್ ಆಗೋದಕ್ಕೆ ಅವರೆಲ್ಲರ ಸಪೋರ್ಟ್ ತುಂಬಾನೇ ಇದೆ ದಯವಿಟ್ಟು ಅಡ್ಡ ಬರಬೇಡಿ ಸರ್ ಪ್ಲೀಸ್ ಪ್ಲೀಸ್ ದಯವಿಟ್ಟು ಕ್ಯಾಮ್ರಗಳಿಗೆ ಅಡ್ಡ ಬರಬೇಡಿ ಎರಡೇ ಎರಡು ಮಾರ್ಕ್ ಅದು ನೋಡೋಣ ಓಕೆ ಸರ್ ಹೌದು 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 ಸರ್ ಹೇಳ್ತಾ ಇದ್ದಾರೆ ಮ್ಯಾಥ್ಸ್ ಹಾಡು ಹಾಗೆ ಬಿಲ್ಲ ರಂಗ ಭಾಷಾ ಅಪ್ಡೇಟ್ ಇವತ್ತು ನಿಮ್ಗೋಸ್ಕರ ಎಕ್ಸ್ಕ್ಲೂಸಿವ್ ಆಗಿ ರಿಲೀಸ್ ಆಗಿದೆ ನಿಮ್ಮಗಳ ಜೊತೆನೆ ಅದನ್ನ ಇವತ್ತು ಈ ವೇದಿಕೆಯಲ್ಲಿ ಸರ್ ವೀಕ್ಷಿಸಬೇಕು ಅಂತ ಕೇಳ್ತಾ ಇದ್ದಾರೆ ರೆಡಿ ಇದೆ ಅಲ್ಲ ಕಂಟೆಂಟ್ ಮ್ಯಾಥ್ಸ್ ಹಾಡು ಮೊದಲಿಗೆ ಮ್ಯಾಕ್ಸೋನ್ ಓಕೆ ರೆಡಿ ಅದಾದ ನಂತರ ಬಿಲ್ಲರಂಗ ಭಾಷಾ ಅಪ್ಡೇಟ್ ಪ್ಲಾಟ್ಫಾರ್ಮ್ ಹಿಂದ್ಗಡೆ ಯಾವುದು ಹತ್ಬೇಡಿ ದಯವಿಟ್ಟು ಸರ್ ಬರ್ತಾರೆ ದಯವಿಟ್ಟು ತಾಳ್ಮೆ ಇರಿ ಓಕೆ ಓಕೆ ನಿಮ್ಮೆಲ್ಲರ ಪರವಾಗಿ ನಿಮ್ಮೆಲ್ಲರ ಪರವಾಗಿ ಒಂಚೂರು ಸೈಲೆನ್ಸ್ ನಿಮ್ಮೆಲ್ಲರ ಪರವಾಗಿ ನಾನ್ ಸರ್ಗೆ ಒಂದು ಪ್ರಶ್ನೆ ಕೇಳೋದಕ್ಕಿದೆ ಒಂದ್ ಎರಡು ಮಾತನಾಡಿಸ್ಬಿಡ್ತೀನಿ ದಯವಿಟ್ಟು ನೀವು ಎಷ್ಟು ಸೈಲೆಂಟ್ ಸರ್ ನನ್ ಪ್ರತಿ ಸಲ ಯಾವುದೇ ವೇದಿಕೆಯಲ್ಲಿ ಸರ್ನ ವೆಲ್ಕಮ್ ಆಗುವಾಗ ಒಂದ್ ಎರಡು ಸಾಲ ಹೇಳಿ ವೆಲ್ಕಮ್ ಮಾಡೋದು ಒಬ್ಬ ನಾಯಕ ನಟ ಹೀರೋ ಅನ್ನೋ ಪದಕ್ಕೆ ನೀವು ಸಮಾನಾರ್ಥಕ ಪದ ಈ ಸ್ಥಾನದಲ್ಲಿರುವಂತಹ ಒಬ್ಬ ವ್ಯಕ್ತಿ ಕೋಟ್ಯಾಂತರ ಅಭಿಮಾನಿಗಳನ್ನ ಇನ್ಸ್ಪೈರ್ ಮಾಡುವಂತ ಸಂದರ್ಭದಲ್ಲಿ ನಿಮ್ಮ ಡಿಸಿಪ್ಲಿನ್ ನೋಡಿದಾಗ ಅವರು ನಮ್ಮ ಬಾಸ್ ಹಿಂಗಿದ್ದಾರೆ ಅಂದರೆ ನಮ್ಮ ಸರ್ ಹೀಗಿದ್ದಾರೆ ಅಂದರೆ ನಾವಾದ್ರೂ ಒಂದು ಪರ್ಸೆಂಟ್ ಆದ್ರೂ ಬಿಹೇವ್ ಮಾಡಬೇಕು ಅಂತ ಪ್ರತಿಯೊಂದು ಹಂತದಲ್ಲೂ ಯೋಚನೆ ಮಾಡ್ತಾರೆ ಸರ್ ಏಜ್ ಈಸ್ ಜಸ್ಟ್ ನಂಬರ್ ಫಾರ್ ಯು ಇಪ್ಪತ್ತೊಂಬತ್ತು ಇಪ್ಪತ್ತೆಂಟು ಖಂಡಿತ ನೀವು ದಾಟೇ ಇಲ್ಲ ನಮ್ಗಳಿಗೆ ಜಾಸ್ತಿ ನಾನು ಹೇಳೋದಿಲ್ಲ ನಿಮಗಾಗಿ ಅವ್ರು ಕಾಯ್ತಾ ಯು ಮಾತಾಡೋಕ್ಕಿಂತ ಮುಂಚೆ ಏನೇ ಮಾತಾಡೋಕ್ಕಿಂತ ಮುಂಚೆ ಈ ಮೈದಾನದಲ್ಲಿ ನಿಮ್ಮನ್ನೆಲ್ಲ ಪ್ರೀತಿಯಿಂದ ನೀಟ್ ಮಾಡಕ್ಕೆ ಪರ್ಮಿಷನ್ ಕೊಟ್ಟಂತ ಹಾಗೂ ಏರ್ಪಾಡು ಮಾಡಿದಂತ ನನ್ನ ಪೊಲೀಸ್ ಸಿಬ್ಬಂದಿ ಮಿತ್ರರಿಗೆ ಸಹೋದರರಿಗೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಪರ್ಮಿಷನಿಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ಬಟ್ ಅಲ್ಲಿರುವಂಥ ಕೆಲವು ಸ್ನೇಹಿತರ ಒಂದು ಸಪೋರ್ಟಿಂದ ಇವತ್ತು ಕಾರ್ಯಕ್ರಮ ಆಯಿತು ಎರಡನೇದಾಗಿ ನನ್ನ ಸಹೋದರರಾದಂಥ ರಾಮಮೂರ್ತಿ ಅವರು ಥ್ಯಾಂಕ್ ಯು ಸರ್ ಇವತ್ತು ಇದೆಲ್ಲ ಏರ್ಪಾಡು ಮಾಡೋದಕ್ಕೆ ನಿಮ್ಮನ್ನ ಭೇಟಿ ಮಾಡೋದಕ್ಕೆ ಇವರೇ ಕಾರಣ ಸರ್ ನಿಮ್ಮೆಲ್ಲರ ಪರವಾಗಿ ನಾನು ಥ್ಯಾಂಕ್ ಯು ಹೇಳ್ತಾ ಇದ್ದೀನಿ ಏರಿಯಾದ ಎಲ್ಲ ಕಾರ್ಪೊರೇಟರ್ಸ್ಗಳಿಗೆ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನ ಹೇಳ್ತಾ ವೇದಿಕೆ ಹಾಕ್ದವರಿಗೆ ಧನ್ಯವಾದ ಹೇಳ್ತಾ ಆಂಕರಿಂಗ್ ಮಾಡಿರೋ ತಮಗೆ ಧನ್ಯವಾದಗಳನ್ನ ಹೇಳ್ತಾ ಬಂದಿರೋ ಎಲ್ಲ ನನ್ನ ಮಾಧ್ಯಮ ಮಾಧ್ಯಮ ಮಿತ್ರರೇ ಥ್ಯಾಂಕ್ ಯು ಪ್ರತಿ ಹುಟ್ಟು ಹಬ್ಬದಲ್ಲಿ ಬಾಗಿಲು ಓಪನ್ ಮಾಡ್ತಿದ್ದಂಗೆ ನೀವೆಷ್ಟು ಕ್ಯಾಮ್ರಾ ಇಟ್ಟಿರ್ತೀರಲ್ಲ ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ನಮಗೆ ಗೊತ್ತಾಗತ್ತೆ ಓಕೆ ಪರವಾಗಿಲ್ಲಪ್ಪ ಇನ್ನೂ ಚಾಲ್ತಿ ಇರ್ತೀವಿ ನಾವು ಅಂತ ಸೊ ನಿಮ್ಮೆಲ್ಲರಿಗೂ ಥ್ಯಾಂಕ್ಸ್ ಹೇಳ್ತಾ ಇದಕ್ಕೆ ಸಪೋರ್ಟ್ ಮಾಡಿದಂಥ ಚಕ್ರಿ ಥ್ಯಾಂಕ್ ಯು ಸೋ ಮಚ್ ಸಪೋರ್ಟ್ ಮಾಡಿದಂಥ ನನ್ನ ಎಲ್ಲ ಸಂಘದ ಮಿತ್ರರು ಇಲ್ಲಿ ಎಲ್ಲ ಇಲ್ಲೇ ಇದ್ದೀರಿ ಥ್ಯಾಂಕ್ ಯು ನೀವೆಲ್ದೇ ನಾವಿಲ್ಲಪ್ಪ ಥ್ಯಾಂಕ್ ಯು ಆಮೇಲೆ ನೀವು ಮೇಡಮ್ ತಾವು ಹೇಳ್ತಾ ಇದ್ರಿ ನಿಮ್ಮ ಡಿಸಿಪ್ಲಿನ್ ನೋಡಿಬಿಟ್ಟು ಅದರಲ್ಲಿರುವಂಥ ಒಂದು ಪರ್ಸೆಂಟ್ ಅಂತ ಇಲ್ಲ ಮೇಡಮ್ ಅವರು ತೋರಿಸುವಂಥ ಒಂದು ಪ್ರೀತಿ ಅದರಲ್ಲಿರುವಂಥ ವ್ಯಕ್ತಿತ್ವ ತೂಕದಲ್ಲಿ ಒಂದು ಪರ್ಸೆಂಟ್ ಇದ್ದಿದ್ದಕ್ಕೆ ನಾನಿಲ್ಲಿ ಬಂದಿದ್ದೀನಿ ಅಭಿಮಾನಿಗಳು ನಮ್ಮ ಪ್ರತಿಬಿಂಬ ಇಲ್ಲಿ ನಾವು ಹೋದಲೆಲ್ಲ ತಲೆ ಎತ್ಕೊಂಡು ಓಡಾಡಕ್ಕಾಗತ್ತೆ ಅಂದ್ರೆ ಇವರೇ ಕಾರಣ ಯಾವತ್ತು ನಾವು ಸಂಪಾದನೆ ಮಾಡಿರುವಂಥ ನಮ್ಮ ಹೆಸರಿಗೆ ಕಳಂಕ ತರುವಂಥ ಯಾವ ಕೆಲಸ ಇವ್ರು ಮಾಡಿಲ್ಲ ಮಾಡೋದು ಅದು ಬಹಳ ಮುಖ್ಯ ಆಗುತ್ತೆ ಅದನ್ನು ಹೇಳ್ತಾ ಇದನ್ನ ಯಾಕೆ ನಾನು ಪದೇ ಪದೇ ಹೇಳ್ತೀನಿ ಸಿನಿಮಾ ನಾವೆಲ್ಲರೂ ಮಾಡ್ತೀವಿ ಸಕ್ಸಸ್ ನಾನು ಒಬ್ಬನೇ ಅಲ್ಲ ಕನ್ನಡ ಚಿತ್ರರಂಗದಲ್ಲಿರುವಂಥ ಎಷ್ಟೋ ಕಲಾವಿದರು ದೊಡ್ಡ ದೊಡ್ಡ ಕಲಾವಿದರು ಬಂದಂಥ ಕಲಾವಿದರು ಪ್ರತಿಯೊಬ್ಬರು ಒಂದು ದೊಡ್ಡ ದೊಡ್ಡ ಸಿನಿಮಾಗಳನ್ನ ಕೊಡ್ತಾರೆ ಸಕ್ಸಸ್ಫುಲ್ ನಾಯಕ ನಟರಾಗ್ತಾರೆ ಆದರೆ ವ್ಯಕ್ತಿತ್ವದಲ್ಲಿ ನಾವು ದೊಡ್ಡವರಾಗಬೇಕಂದ್ರೆ ಬರೀ ಸಿನಿಮಾ ಮಾತ್ರ ಸಾಕಾಗಲ್ಲ ನಮ್ಮ ಅಕ್ಕಪಕ್ಕ ಇರುವಂಥ ನನ್ನ ಸ್ನೇಹಿತರು ನನ್ನ ಕುಟುಂಬ ಪ್ರತಿಯೊಬ್ಬರು ತಪ್ಪದಾಗೆಲ್ಲ ಚಿಕ್ಕ ಚಿಕ್ಕದಾಗಿ ತಿದ್ದಂಥ ನನ್ನ ಮಾಧ್ಯಮ ಮಿತ್ರರು ಇವರೆಲ್ಲರೂ ನನ್ನ ಜೀವನದಲ್ಲಿ ಚೆನ್ನಾಗಿದ್ದಾರೆ ಮೇಡಮ್ ಅದಕ್ಕೆ ನಾನು ಚೆನ್ನಾಗಿದ್ದೀನಿ ಒಂದು ಕ್ಷಮಿಸ್ಬಿಡಿ ಎಲ್ಲರೂ ಮನೆ ಹತ್ರ ನಿನಗೆ ಭೇಟಿ ಮಾಡೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ ಒಂದು ನನ್ನ ತಂದೆಗೆ ನನ್ನ ತಾಯಿಗೆ ಕೂಡ ಎಂಬತ್ತೈದು ಎಪ್ಪತ್ತೈದು ಹಾಗೆ ನಮ್ಮ ಅಕ್ಕಪಕ್ಕ ಮನೆಯಲ್ಲಿರೋ ಹಿರಿಯರು ತಲೆಗಿಡ್ಕೊಂಡಾಗ ಆ ಲಾಸ್ಟ್ ಟೈಮ್ ಏರ್ಪಾಡು ಮಾಡಿಸಿ ಎಲ್ಲ ಚೆನ್ನಾಗಾದರೂ ಕೂಡ ನನ್ನಿಂದ ఆ బ్యారికేడ్ మూడు ఎలా తొందరగా నన్న పోలీస్ సిబ్బంది మిత్ర తొందర నోడదా ఎల్ కం మనే తర హతర బేడి అంత అదోస్కర ఇల్లి బందే తమ భేటీ అంత అల్లా ఈ క్షణ ఇర్లి బట్ ఇది నా ఇంకా సాధ్యక మొత్తం థ్యాంక్ యూ అంత హత ఈ 28 దాటి 29 ఇప్పటికి కాలిడ్తాయి ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾರೆ ಮ್ಯಾಕ್ಸ್ ಸಿನಿಮಾ ತಾವೇ ನೋಡಿದ್ವಿ ಟ್ರೈಲರ್ ಸ್ವಲ್ಪ ತಡ ಆಯಿತು ಆದರೆ ಇನ್ನು ಮುಂದೆ ಒಂದು ಪ್ರೀತಿಯಿಂದ ಒಂದು ಉಡುಗೊರೆಯಾಗಿ ಈ ವರ್ಷ ಸದ್ಯದಲ್ಲಿ ನಿಮ್ಮ ಮುಂದೆ ಹೇಳ್ತಾ ಇದೀವಿ ಆ ಪ್ರೋತ್ಸಾಹ ಪ್ರೀತಿ ಆ ಸಿನಿಮಾವೆ ಇರಲಿ ಅಂತ ಹೇಳ್ತಾರೆ ಇಲ್ಲಿ ಪ್ರತಿಯೊಬ್ಬರಿಗೂ ಆಗಿ ಭೇಟಿ ಆಗೋಕ್ಕಾಗದೇನೆ ಇರ್ಬೋದು ಬಟ್ ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಆ್ಯಂಡ್ ಬರೋಕ್ಕಾಗದೆ ಇರೋಂಥ ಪ್ರತಿಯೊಬ್ಬರು ಸ್ನೇಹಿತರಿಗೂ ಯಾವ್ಯಾವ ಊರಲ್ಲಿ ಇದೀರೋ ಎಲ್ಲರಿಗೂ ನಾನು ಹೇಳ್ತಾ ಇರೋದು ನಿಂತಾರನೆ ನೀವು ನನ್ನ ಮೇಲೆ ಇಟ್ಟಿರೋ ಪ್ರೀತಿನ ನಿಮ್ಮ ಮೇಲೆ ತುಂಬ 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 ಪ್ರೀತಿ ಇಟ್ಟಿದ್ದೀನಿ ಸದಾ ಇಟ್ಟಿರ್ತೀನಿ ಯಾವಾಗಲೂ ಇಟ್ಟಿರ್ತೀನಿ ನಾವು ಬೆಳಗ್ಗೆ ಎದ್ದು ಮುಖಕ್ಕೆ ಒಂದು ಮೇಕಪ್ ಹಾಕ್ಕೊಳ್ಳೋದ ನಿಮಗೋಸ್ಕರ ನೀವು ಎಲ್ಲಿವರೆಗೂ ನೋಡಕ್ಕೆ ಇಷ್ಟಪಡ್ತೀರೋ ಅಲ್ಲಿವರೆಗೂ ನಿಮಗೋಸ್ಕರ ದುಡಿತೀನಿ ಅಂತ ನಾನು ಕೊಡ್ತಾ ಇದ್ದೀನಿ ಸೆಪ್ಟೆಂಬರ್ ಎರಡು ಅಂತ ಬರೋಕೆ ಬರೋ ಬರಬೇಕಾದ್ರೆ ಎಷ್ಟೋ ಜನ ಹುಟ್ಟು ಹಬ್ಬ ಆಚರಿಸೋಕೆ ನಮ್ಮ ಮನೆ ಹತ್ರ ಬರ್ತಾ ಇರ್ತಾರೆ ಸ್ನೇಹಿತರು ಬರ್ತಾರೆ ಚಿತ್ರರಂಗದವ್ರು ಬರ್ತಾರೆ ಬಟ್ ನಿಮ್ಮ ಒಂದನೇ ತಾರೀಕು ಹನ್ನೆರಡು ಗಂಟೆ ಆಗ್ತಿದ್ದಂಗೆ ಬರುವಂಥ ಒಂದು ಕೂಗಿದೆಯಲ್ಲ ವರ್ಷ ನಮ್ಮ ತಲೆಯಲ್ಲಿ ಏನೇನು ಇರುತ್ತೋ ಏನೇ ಅಲ್ಪ ಸ್ವಲ್ಪ ನಮ್ಮ ತಲೆಯಲ್ಲಿ ತುಂಬಿದ್ರು ಕೂಡ ನಾನು ನಾನು ಹಾಗೆ ನಾನು ಹೀಗೆ ನಾನು ಅಲ್ಲಿದ್ದೀನಿ ನಾನು ಇಲ್ಲಿದ್ದೀನಿ ಆ ಒಂದು ಹನ್ನೆರಡು ಗಂಟೆಗೆ ಬರೋಕ್ಕೂ ಅದನ್ನೆಲ್ಲ ಇಳಿಸ್ಬಿಟ್ಟು ನಮ್ಮನ್ನ ತಗ್ಸಿ ಬಗ್ಸಿ ಇಡೀ ವರ್ಷ ಇರೋ ಹಾಗೆ ಮಾಡುತ್ತೆ ನನ್ನ ಇದೇ ರೀತಿ ಇಟ್ಟಿದ್ದಕ್ಕೆ ಹೀಗೆ ಸದಾ ನಿಮ್ಮೆಲ್ಲ ಪ್ರೀತಿ ಇಟ್ಟಿದ್ದಕ್ಕೆ ಪ್ರೀತಿ ಇಡೋ ಹಾಗೆ ಮಾಡಿದ್ದಕ್ಕೆ ನಿಮಗೆ ಧನ್ಯವಾದಗಳನ್ನ ಹೇಳ್ತಾರೆ ಅಲ್ಲಿವರೆಗೂ ಹಿಂದೆ ನಿಂತಿರೋ ಎಲ್ಲಾರಿಗೂ ನಿಮ್ಮ ಅಭಿಮಾನಿಗಳು ಮಾಸಾಗೆ ಕ್ಲಾಸ್ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಒಂದ್ ಎರಡು ಉದಾಹರಣೆ ನಾನು ಹೇಳ್ಬಿಡ್ತೀನಿ ಅಲ್ಲೆಲ್ಲೋ ಒಬ್ಬ ಅಭಿಮಾನಿ ಉತ್ತರ ಕರ್ನಾಟಕದಲ್ಲಿ ನೀರಿಲ್ಲ ಕುಡಿಯೋಕೆ ಅಂದಾಗ ಸ್ವಂತ ಖರ್ಚಲ್ಲಿ ನಿಮ್ಮ ಹೆಸರಲ್ಲಿ ಬೋರ್ವೆಲ್ ತೆಗೆಸಿರೋದಾಗಿರ್ಬೋದು ಕನ್ನಡ ಶಾಲೆಗಳನ್ನ ದತ್ತು ತಗೊಳ್ತಾ ಇರೋದಾಗಿರ್ಬೋದು ಅಥವಾ ಇಡೀ ಇಂಡಿಯಾದಲ್ಲಿ ಜ್ಯೋತಿರ್ಲಿಂಗಗಳಿಗೆ ಒಬ್ಬ ಅಭಿಮಾನಿ ಸೈಕಲ್ ಮೂಲಕ ವಿಸಿಟ್ ಮಾಡಿ ನಿಮ್ಮ ಹೆಸರಿನಲ್ಲಿ ಒಂದು ಟ್ರಾವೆಲ್ ಮಾಡ್ತಾ ಇರೋದಾಗಿರ್ಬೋದು ಈ ತರದ್ ಎಷ್ಟೋ ಕೆಲಸಗಳು ನಾನು ಹೇಳ್ತಾ ಹೋದ್ರೆ ದೊಡ್ಡ ಲಿಸ್ಟೇ ಇದೆ ಸರ್ ಹಾಗೆ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು ಪ್ರತಿಯೊಂದು ಹಂತದಲ್ಲೂ ನಿಮ್ಮ ಹುಟ್ಟುಹಬ್ಬ ಬಂತು ಅಂದ್ರೆ ನಿಮ್ಗೆ ಯಾವ್ದೋ ಸಿನಿಮಾ ಅಪ್ಡೇಟ್ ಬಂತು ಅಂದ್ರೆ ಅವರು ಟ್ರೆಂಡ್ ಮಾಡುವಂತ ರೀತಿ ಆ ಕಂಟೆಂಟ್ ಪ್ರತಿ ಜಿಲ್ಲೆಯಿಂದ ಫ್ಯಾನ್ಸ್ ಅಸೋಸಿಯೇಷನ್ ಅವರೆಲ್ಲರೂ ಬಂದಿದ್ದಾರೆ ಅವರೆಲ್ಲ ಏನ್ ಹೇಳ್ತಿದ್ದಾರೆ ಅವರೆಲ್ಲ ಒಳ್ಳೆ ಕೆಲಸ ನನ್ನಿಂದ ಮಾಡ್ತಾ ಇದಾರೆ ಅಂದ್ರೆ ತಪ್ಪಾಗುತ್ತೆ ಮೇಡಮ್ ಅದಷ್ಟು ಅವರ ತಂದೆ ತಾಯಿ ಸಲ್ಲುತ್ತೆ ಅವರ ಊರಿಗೆ ಸಲ್ಲುತ್ತೆ ಅವರ ಸಹೋದರರಿಗೆ ಸಲ್ಲುತ್ತೆ ಅವರ ಮಿತ್ರರಿಗೆ ಸಲ್ಲುತ್ತೆ ಅವರು ಇರುವಂಥ ಅವರ ಸರೌಂಡಿಂಗ್ ಅಟ್ಮಾಸ್ಫಿಯರಿಗೆ ಸಲ್ಲುತ್ತೆ ನಾವು ಬೆಳಿತೀವಿ ಅನ್ನೋ ದೊಡ್ಡದಲ್ಲ ಮ್ಯಾಮ್ ಮೇಡಮ್ ನಾವು ಯಾವ ವಾತಾವರಣದಲ್ಲಿ ಬೆಳಿತೀವಿ ಯಾವ ವಾತಾವರಣದಲ್ಲಿ ಇರ್ತೀವಿ ಅನ್ನೋದು ಭಾಳ ಮುಖ್ಯ ಆಗುತ್ತೆ ಅವ್ರು ಒಳ್ಳೆ ಕೆಲಸ ಮಾಡ್ತಾ ಇರೋದು ನಾನೇನೋ ಹೇಳಿದೆ ಅಂತಲ್ಲ ನನ್ನ ಫ್ಯಾನ್ಸಲ್ಲಿ ಒಳ್ಳೆತನ ಇದೆ ಮೇಡಮ್ ಅದಕ್ಕೆ ನಾವಿಷ್ಟು ಒಳ್ಳೆಯವರು ಅದ್ರಲ್ಲಿ ಡೌಟ್ ಬೇಡ ಖಂಡಿತ ಡೌಟ್ ಇಲ್ಲ ಹಾಗೆ ಒಂದು ಕೊನೆಯ ಪ್ರಶ್ನೆ ನಾನು ಹೇಳ್ತಾ ಇದ್ದೆ ಮ್ಯಾಕ್ಸ್ ಮ್ಯಾಕ್ಸಿಮಮ್ ಮಾಸ್ ಅನ್ನುವಂತ ಒಂದು ಆ ಬೈಲೈನ್ ಇಟ್ಕೊಂಡಿದೆ ಕರೆಕ್ಟ್ ಆಗಿ ಸೂಟ್ ಆಗುತ್ತೆ ಅದು ಬರ್ದಿರೋರ್ಗೆ ನಾವು ಒಂದು ಥ್ಯಾಂಕ್ಸ್ ಹೇಳಲೇಬೇಕು ಎಸ್ ಇಸ್ ಜಸ್ಟ್ ನಂಬರ್ ಅಂತ ಹೇಳಿದೆ ಈಗಷ್ಟೇ ಒಂದು ಸ್ಟೇಟ್ಮೆಂಟ್ ಕೊಟ್ರಿ ನನ್ನ ಕೈಯಲ್ಲಿ ಎಲ್ಲಿವರೆಗೂ ಸಾಧ್ಯನೋ ಅಲ್ಲಿವರೆಗೂ ನಿಮಗೋಸ್ಕರ ಕೆಲಸ ಮಾಡ್ತಾನೆ ಇರ್ತೀನಿ ಅಂತ ಇಡೀ ಸಿನಿಮಾ ಅಪ್ಡೇಟ್ ಗಳ ಬಗ್ಗೆ ಒಂದು ಅಪ್ಡೇಟ್ ಸಿಕ್ಕಿದೆ ಆ ಕುರಿತು ಯಾವಾಗ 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 ಅಂತ ತುಂಬಾ ಕ್ರೇಜಿಯಾಗಿ ಕಾಯ್ತಾ ಇದ್ದಾರೆ ನಿಮ್ಮಿಂದ ಏನಾದ್ರು ನಂಗೆ ಗೊತ್ತು ನಾನ್ ಪ್ರಶ್ನೆ ಕೇಳಿದ್ದಕ್ಕೆ ಇಷ್ಟ ಕೊಟ್ಟ ಮೇಲೆ ಇನ್ನೇನು ಅಪ್ಡೇಟ್ ಅಂತ ಹೇಳ್ಬಿಟ್ಟು ಆದ್ರೂ ಅವ್ರಿಗೋಸ್ಕರ ನಾನ್ ಕೇಳ್ತಾ ಇದ್ದೀನಿ ಸಿನಿಮಾ ಮಾಡೋದಷ್ಟೇ ಮೇಡಮ್ ನನ್ನ ಕೆಲಸ ದಯವಿಟ್ಟು ಲೇಟ್ ಆಗಿದ್ದಕ್ಕೆ ಕ್ಷಮೆ ಇರಲಿ ಯಾವುದು ಅಹಂ ಮೇಲೆ ನಾನು ಸಿನಿಮಾ ಬಿಡುಗಡೆ ಮಾಡ್ತಲ್ಲ ಅನ್ಕೊಂಬೇಡಿ ಸರ್ ಎಷ್ಟೋ ಜನ ಆದರೂ ಇನ್ವಾಲ್ವ್ ಆಗಿರ್ತಾರೆ ತಡ ಆಗುತ್ತೆ ಸಿನಿಮಾ ಬರೋ ಟೈಮಲ್ಲಿ ಬರುತ್ತೆ ಅಲ್ಲಿವರೆಗೂ ಕನ್ನಡ ಚಿತ್ರ ಮಂದಿರಗಳಲ್ಲಿ ನಮ್ಮ ಬೇರೆ ಎಲ್ಲ ಕನ್ನಡ ಸಿನಿಮಾಗಳು ಬರ್ತಾ ಇರ್ತವೆ ಎಲ್ಲದಕ್ಕೂ ಪ್ರೋತ್ಸಾಹ ಇರಲಿ ಎಲ್ಲದೂ ಬೆಳೀಲಿ ಎಲ್ಲರೂ ಬೆಳೀಲಿ ನನ್ನ ಸಿನಿಮಾಗಳು ಬರ್ತಾವೆ ಮೇಡಮ್ ಬರೋಲ್ಲ ಅಂತಲ್ಲ ಸ್ವಲ್ಪ ಲೇಟ್ ಆಗ್ತಾ ಇದೆ ಯಾವ್ರಲ್ಲೂ ಕಾಂಪ್ರಮೈಸ್ ಆ ಅದು ಕಾಂಪ್ರಮೈಸ್ಗೂ ಕಾಂಪ್ರಮೈಸ್ ಇದೆ ಲೈಫ್ ಅಲ್ಲಿ ಯಾರು ಕಾಂಪ್ರಮೈಸ್ ಆಗ್ಬೇಡಿ ಕಾಂಪ್ರಮೈಸ್ ಏನಕ್ಕೆ ಹೇಳ್ದಾಗೆ ಕಾಂಪ್ರಮೈಸ್ ಬೇರೆ ಹ್ಯುಮಾನಿಟಿ ಬೇರೆ ಸಪೋರ್ಟ್ ಬೇರೆ ಪ್ರೀತಿ ಬೇರೆ ಅದೆಲ್ಲ ತೆಗಿ ಬಗ್ಗೆ ಕಾಂಪ್ರಮೈಸ್ ಆಗ್ಬೇಡಿ ಪ್ರೀತಿ ಕೊಡೋದ್ರಲ್ಲೂ ಕಾಂಪ್ರಮೈಸ್ ಆಗ್ಬೇಡಿ ಒಳ್ಳೆತನಕ್ಕೂ ಕಾಂಪ್ರಮೈಸ್ ಆಗ್ಬೇಡಿ ಒಳ್ಳೆತನ ತೋರಿಸೋದ್ರಲ್ಲಿ ಕಾಂಪ್ರಮೈಸ್ ಆಗ್ಬೇಡಿ ಯಾವುದಕ್ಕೂ ಆಗ್ಬೇಡಿ ಕಾಂಪ್ರಮೈಸ್ ಏನಕ್ಕೆ ಆಗಬೇಕು ಬರಬೇಕು ಅಂದಾಗ ಒಂದಿಷ್ಟು ಅಡಚಣೆಗಳು ಇರ್ತಾರೆ ಅದಾಗ್ತಾ ಇರ್ತವೆ ಬಿಡಿ ಅದೆಲ್ಲ ಬರೋ ಟೈಮಲ್ಲಿ ಬರ್ತಾರೆ ಮತ್ತೊಂದ್ಸಲ ಹುಟ್ಟು ಹಬ್ಬದ ಶುಭಾಶಯಗಳು ಹೀಗೆ ಆರೋಗ್ಯವಾಗಿರಿ ಕೊಡಿ ಕೊಡಿ ಸರ್ಗೆ ಜಗಿ ಸರ್ ಜಗಿ ಸರ್ ಹೇಳಿ ಜಗಿ ಸರ್ ಕಾಲ್ ಟು ಯು ಫ್ಯಾನ್ಸ್ ಅಸೋಸಿಯೇಷನ್ ಏನೋ ಇನ್ಫಾರ್ಮೇಶನ್ ಹೇಳಬೇಕು ಅಂತ ಹಲೋ ದಯವಿಟ್ಟು ಅಲ್ಲಿ ಊಟ ಅರೇಂಜ್ ಆಗಿದೆ ಎಲ್ಲರೂ ಬನ್ನಿ ಅಸೋಸಿಯೇಷನ್ ಅವರೆಲ್ಲ ಬನ್ನಿ ಆ ಊಟ ಅರೇಂಜ್ ಆಗಿದೆ ಊಟ ಮಾಡ್ತಾರೆ ಎಲ್ಲರೂ ಅಲ್ಲಿಂದ ಅಸೋಸಿಯೇಷನ್ ಅಸೋಸಿಯೇಷನ್ ಅವ್ರು ಯಾರಿದರೆಂಜ್ ದಯವಿಟ್ಟು ಅಲ್ಲಿ ಬನ್ನಿ ದಯವಿಟ್ಟು ದಯವಿಟ್ಟು ವೇದಿಕೆನ ತೆರವು ಮಾಡಿಕೊಡ್ಬೇಕು ಪ್ಲೀಸ್ ಎಲ್ಲ ವೇದಿಕೆ ಮೇಲೆ ಬರಬೇಕು ಪ್ಲೀಸ್ ಅಸೋಸಿಯೇಷನ್ ಅಧ್ಯಕ್ಷರು ಉಪಾಧ್ಯಕ್ಷರು ಯಾರಿದ್ದೀರಾ ದಯವಿಟ್ಟು ಊಟ ಕೊಡ್ತಾ ಇದ್ರಲ್ಲ ಅಲ್ಲಿ ಬನ್ನಿ ಒಂದು ಮೀಟಿಂಗ್ ಇದೆ ಮೀಟ್ ಯಾವ ಕ್ಯಾಮ್ರಾಗಳಿಗೆ ಅಡ್ಡ ಬರಬೇಡಿ ಓಕೆ ಓಕೆ ಫ್ಯಾನ್ಸ್ ಅಸೋಸಿಯೇಷನ್ ಏನೋ ಇನ್ಫಾರ್ಮೇಶನ್ ಹೇಳಬೇಕು ಅಂತ ಹಲೋ ದಯವಿಟ್ಟು ಅಲ್ಲಿ ಊಟ ಅರೇಂಜ್ ಆಗಿದೆ ಎಲ್ಲರೂ ಬನ್ನಿ ಅಸೋಸಿಯೇಷನ್ ಅವರೆಲ್ಲ ಬನ್ನಿ ಆ ಊಟ ಅರೇಂಜ್ ಆಗಿದೆ ಊಟ ಮಾಡ್ತಾರೆ ಎಲ್ಲರೂ ಅಲ್ಲಿಂದ ಅಸೋಸಿಯೇಷನ್ ಅಸೋಸಿಯೇಷನ್ ಅವ್ರು ಯಾರ್ಯಾರು ಇದ್ದೀರ ಎಲ್ಲ ಊಟ ಅರೇಂಜ್ ಆಗಿದೆ ಎಲ್ಲ ದಯವಿಟ್ಟು ಅಲ್ಲಿ ಬನ್ನಿ ದಯವಿಟ್ಟು ದಯವಿಟ್ಟು ವೇದಿಕೆನ ತೆರವು ಮಾಡ್ಕೊಡ್ಬೇಕು ಪ್ಲೀಸ್ ಎಲ್ಲ ವೇದಿಕೆ ಮೇಲೆ ಇರೋರೆಲ್ಲ ಬರಬೇಕು ಪ್ಲೀಸ್ ಬೇರೆಯವರೆಲ್ಲ ಆದವರೆಲ್ಲ ದಯವಿಟ್ಟು ವೇದಿಕೆಯಿಂದ ಕೆಳಗೆ ಇಳಿಬಿಡಿ ದಯವಿಟ್ಟು ಅಸೋಸಿಯೇಷನ್ ಅಧ್ಯಕ್ಷರು ಉಪಾಧ್ಯಕ್ಷರು ಯಾರಿದ್ದೀರಾ ದಯವಿಟ್ಟು ಊಟ ಕೊಡ್ತಾ ಇದ್ರಲ್ಲ ಅಲ್ಲಿ ಬನ್ನಿ ಒಂದು ಮೀಟಿಂಗ್ ಇದೆ ಬನ್ನಿ ಮೀಡಿಯಾ ಕ್ಯಾಮ್ರಾಗಳಿಗೆ ಅಡ್ಡ ಬರಬೇಡಿ